ಗ್ರಾಮ ಪಂಚಾಯತ್ ಸದಸ್ಯನ ಹುಟ್ಟುಹಬ್ಬ, ಪೌರಕಾರ್ಮಿಕರಿಗೆ ಆಹಾರ ಕಿಟ್ ವಿತರಣೆ. ಕುಶಾಲನಗರ ಕೂಡು ಮಂಗಳೂರು ಗ್ರಾಮ ಪಂಚಾಯತ್ ಸದಸ್ಯರಾದ ಕೆಬಿ ಶಂಶುದ್ದೀನ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಗ್ರಾಮ ಪಂಚಾಯತ್ನ ಪೌರಕಾರ್ಮಿಕರಿಗೆ ಆಹಾರ ಕಿಟ್ ವಿತರಿಸಿದರು. ಕೂಡುಮಂಗಳೂರು ಗ್ರಾಮ ಪಂಚಾಯತ್ನ 6 ಪೌರಕಾರ್ಮಿಕರಿಗೆ ಹಾಗೂ ಈ ಹಿಂದೆ ಮರಣ ಹೊಂದಿದ್ದ ಶಂಕರ್ ಹಾಗೂ ರಂಗರವರ ಕುಟುಂಬಕ್ಕೆ ಆಹಾರ ಕಿಟ್ ವಿತರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಕುಶಾಲನಗರ ತಾಲೂಕು ಪತ್ರಕರ್ತರ ಸಂಘದ ಅಧ್ಯಕ್ಷ ಎಂಎನ್ ಚಂದ್ರಮೋಹನ್, ಜನ್ಮದಿನಾಚರಣೆ ಎಂಬುದು ಸದಾ ನೆನಪಿನಲ್ಲಿರಬೇಕು. ಈ ದೃಷ್ಟಿಯಿಂದ ಗ್ರಾಮ ಪಂಚಾಯತ್ ಸದಸ್ಯರಾದ ಕೆಬಿ ಶಂಶುದ್ದೀನ್ ಅವರು ತಮ್ಮ ಪಂಚಾಯಿತಿಯ ಪೌರಕಾರ್ಮಿಕರಿಗೆ ಆಹಾರ ಕಿಟ್ ನೀಡುವ ಮೂಲಕ ಜನ್ಮದಿನವನ್ನು ಅರ್ಥಪೂರ್ಣವಾಗಿ ಆಚರಣೆ ಮಾಡಿದ್ದಾರೆ ಎಂದರು. ಹಿರಿಯ ಪತ್ರಕರ್ತರಾದ ಕೆಕೆ ನಾಗರಾಜ್ ಶೆಟ್ಟಿ ಮಾತನಾಡಿ, ಜನ್ಮದಿನದಂದು ಮೋಜು ಮಸ್ತಿ ಮಾಡಿ ಹಣವನ್ನು ಪೋಲು ಮಾಡುತ್ತಾರೆ. ಆದರೆ ಸ್ನೇಹಿತರು ಹಾಗೂ ಗ್ರಾಮ ಪಂಚಾಯತ್ನ ಸದಸ್ಯರಾದ ಕೆಬಿ ಶಂಶುದ್ದೀನ್ ಅವರು ಪೌರಕಾರ್ಮಿಕರಿಗೆ ಆಹಾರ ಕಿಟ್ ನೀಡಿ ಜನ್ಮದಿನವನ್ನು ಆಚರಣೆ ಮಾಡಿರುವುದು ಸಂತಸದ ವಿಷಯ ಎಂದರು. ಕೊಡಗು ಜಿಲ್ಲಾ ಪತ್ರಕರ್ತರ ಸಂಘದ ನಿರ್ದೇಶಕರಾದ ಟಿಆರ್ ಪ್ರಭುದೇವ್ ಮಾತನಾಡಿ, ಕೆಬಿ ಶಂಶುದ್ದೀನ್ ಅವರು ಬಹಳಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡುತ್ತಾ ಬಂದಿದ್ದಾರೆ. ಜನ್ಮದಿನದ ಪ್ರಯುಕ್ತ ಇಡೀ ಗ್ರಾಮ ಪಂಚಾಯಿತಿಯನ್ನು ಸ್ವಚ್ಛಗೊಳಿಸುವ ಪೌರಕಾರ್ಮಿಕರಿಗೆ ಆಹಾರ ಕಿಟ್ ನೀಡುವ ಮೂಲಕ ಯುವ ಸಮೂಹಕ್ಕೆ ಮಾದರಿಯಾಗಿದ್ದಾರೆ ಎಂದರು. ಕೂಡು ಮಂಗಳೂರು ಗ್ರಾಮ ಪಂಚಾಯತ್ ಸದಸ್ಯರಾದ ಕೆಬಿ ಶಂಶುದ್ದೀನ್ ಮಾತನಾಡಿ, ಜನ್ಮದಿನದಂದು ಎಲ್ಲರೂ ಸಂತೋಷದಿಂದ ಇರುತ್ತಾರೆ. ಶುಭ ದಿನದಂದು ಒಳ್ಳೆಯ ಕೆಲಸವನ್ನು ಮಾಡಬೇಕೆಂಬ ಉದ್ದೇಶದಿಂದ ಪಂಚಾಯಿತಿಯ ಪೌರಕಾರ್ಮಿಕರಿಗೆ ಆಹಾರ ಕಿಟ್ ನೀಡಲಾಗಿದೆ. ನಮ್ಮ ಗ್ರಾಮ ಪಂಚಾಯಿತಿಯನ್ನು ಸ್ವಚ್ಛಗೊಳಿಸುವ ಪೌರಕಾರ್ಮಿಕರೊಡನೆ ಜನ್ಮದಿನವನ್ನು ಆಚರಣೆ ಮಾಡಿರುವುದು ಬಹಳ ಸಂತೋಷವಾಗುತ್ತಿದೆ ಎಂದರು. ಪೌರಕಾರ್ಮಿಕ ನಾಗರಾಜ್ ಮಾತನಾಡಿ, ನಮ್ಮ ಗ್ರಾಮ ಪಂಚಾಯತ್ ಸದಸ್ಯರಾದ ಕೆಬಿ ಶಂಶುದ್ದೀನ್ ಅವರು ತಮ್ಮ ಹುಟ್ಟುಹಬ್ಬವನ್ನ ಪೌರಕಾರ್ಮಿಕರೊಡನೆ ಆಚರಣೆ ಮಾಡುತ್ತಿರುವುದು ಸಂತೋಷದ ಸಂಗತಿ. ಅಲ್ಲದೆ ಪೌರಕಾರ್ಮಿಕರಿಗೆ ಆಹಾರ ಕಿಟ್ ವಿತರಣೆ ಮಾಡಿದ್ದಾರೆ. ಅವರ ಒಳ್ಳೆಯ ಮನಸ್ಸಿಗೆ ದೇವರು ಆಯುಷ್ಯು ಆರೋಗ್ಯ ನೀಡಲಿ ಎಂದರು. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಎಚ್ಸಿ ಜಯಪ್ರಕಾಶ್, ಮುಸ್ತಾಫಾ, ವಿನೋದ್, ಇಸ್ಮಾಯಿಲ್, Congress ಯುವ ಮುಖಂಡ ಆದ ಎಸ್ ಉದ್ಯಮಿ ನರೇಂದ್ರ. ಈ ಸಂದರ್ಭದಲ್ಲಿ ಪತ್ರಕರ್ತರಾದ ಎಚ್ಸಿ ಜಯಪ್ರಕಾಶ್, ಮುಸ್ತಾಫಾ, ವಿನೋದ್, ಇಸ್ಮಾಯಿಲ್, Congress ಯುವ ಮುಖಂಡ ಆದಂ ಎಸ್, ಉದ್ಯಮಿ ನರೇಂದ್ರ, ಪೌರಕಾರ್ಮಿಕರು ಹಾಗೂ ಸ್ಥಳೀಯರು ಇದ್ದರು.
ರನ್ನಿಂಗ್ ಕೊಡಿ.
ತಗೊಳ್ಳಿ ಬಿಡಿ ಅಣ್ಣ.
ಪೌರ ಕಾರ್ಮಿಕರು ಒಂದು ಮಾತಾಡಿ, ಒಂದು ಮಾತಾಡಿ ಮಾತಾಡಿ ಮಾತಾಡಿ, ಯಾರೋ ಮಾತಾಡಿ ಮಾತಾಡಿ.
ಹಬ್ಬವನ್ನು ಸರಳತೆಯಲ್ಲಿ ಆಚರಿಸ್ಕೊಳ್ತಾರೆ. ಅದೇ ರೀತಿ ನಮ್ಮ ಯುವ ಮಿತ್ರ ಶಂಸುದ್ದೀನ್ ಅವರು ತನ್ನ ಹುಟ್ಟುಹಬ್ಬವನ್ನು ಸರಳರಿಗೆ ಹೊಟ್ಟೆ ತುಂಬುವಂಥ ಒಂದು ಸಂತೋಷದ ದಿನದಲ್ಲಿ, ಯಾಕೆಂದರೆ ಸಂಕ್ರಾಂತಿ ಈ ದೇಶದ ಒಂದು ಉತ್ತಮ ದೊಡ್ಡ ರಾಷ್ಟ್ರೀಯ ಹಬ್ಬದ ಮಾದರಿಯಲ್ಲಿ ನಡೆಯುವಂಥ ಈ ಹಬ್ಬದಲ್ಲಿ ಸಂಕ್ರಾಂತಿ ಹಬ್ಬದ ದಿನಗಳಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಶುಭ ಗಳಿಗೆಯಲ್ಲಿ ಆಚರಿಸ್ಕೊಳ್ತಿದ್ದಾರೆ. ಅವರಿಗೆ ದೇವರು ಆಯುಷ ಆರೋಗ್ಯವನ್ನು ಕಾಪಾಡಲಿ. ಜೊತೆಗೆ
ಇದು ನಾವು ಬಟ್ ನಮ್ಗೆ ಗೊತ್ತಿಲ್ಲ, ಇದು ಇವತ್ತು ಗೊತ್ತಾಯ್ತು. ಈಗ ಏನೋ ಒಂದು ನಮ್ಗೆ ದಾನವನ್ನು ಮಾಡ್ತಾ ಇದ್ದಾರೆ.
ಭಾರಿ ಖುಷಿ ಆಯ್ತದೆ, ಭಾರಿ ಖುಷಿ ಆಯ್ತದೆ. ನಮ್ಮನ್ನೆಲ್ಲರೂ ಪ್ರೀತಿಯಿಂದ ಹಂಗೆ ಸಹಕರಿಸಿದ್ರೆ, ದಾರಿಯಿಂದ ನಮ್ಮಲ್ಲಿ ನಮ್ಮ ಸಹಕರಿಸಿದ್ರೆ ನಿಮ್ಮನ್ನ ಎಲ್ಲರನ್ನೂ ಸಹಕರಿಸ್ತೀವಿ. ಇಂದ ಕಾಯಿಲೆಯಿಂದ ದೊಡ್ಡದಾಗಿ ಓಡಿಸ್ತೀವಿ ಅನ್ನೋ ಧೈರ್ಯ ನಾನು ಕೊಡ್ತೀವಿ ನಮ್ಮ ಇದು ಪಂಚಾಯತಿ ಸಿಬ್ಬಂದಿಗಳು.
ಇವತ್ತು ನನ್ನ ಹುಟ್ಟುಹಬ್ಬದ ದಿನ, ಒಂದೊಂದು ಕಡೆ ಸಂತೋಷದಿಂದ ಇರುವಂಥ ದಿನ. ಆ ದಿನದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಬೇಕು, ನಾಳೆ ದಿನ ಅದು ನನ್ನ ನೆನಪಿನಲ್ಲಿರಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ವರ್ಷ ಒಂದೊಂದು ವಿಷಯಗಳನ್ನ ಹಿಂಗೆ ಈಗ ಬೇರೆಯವರಿಗೆ, ಬಡವರಿಗೆ ಅನುಕೂಲ ಆದಂಥ ದೃಷ್ಟಿಯಲ್ಲಿ ಅವರಿಗೆ ಸಹಾಯ ಮಾಡ್ತಾ ಬರ್ತಾ ಇದ್ದೇನೆ. ಅಂದರೆ ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಈ ಹುಟ್ಟುಹಬ್ಬದ ದಿನದಂದು ನಮ್ಮ ಕೂಡುಮಂಗಳೂರು ಗ್ರಾಮ ಪಂಚಾಯತ್ನ ಪೌರ ಕಾರ್ಮಿಕರಿಗೆ ಒಂದು ಆಹಾರ ಕಿಟ್ಟನ್ನು ನೀಡುವ ಮೂಲಕ ಈ ಬಾರಿ ಆಚರಣೆ ಮಾಡೋಣ ಅಂತ ಆ ಉದ್ದೇಶದಿಂದ ಇವತ್ತು ಅವರಿಗೆ ಆಹಾರ ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದೇನೆ. ಎಲ್ಲರೂ ಕೂಡ ತಮ್ಮ ಹುಟ್ಟುಹಬ್ಬದ ದಿನದಂದು ಮೋಜು ಮಸ್ತಿ ಅಂತ ಅನ್ಕೊಂಡು ಹಣವನ್ನು ದುಂದು ವೆಚ್ಚ ಮಾಡ್ತಾರೆ. ಕೆಲವೊಂದು ಕಡೆ ಈ ರೀತಿ ಒಳ್ಳೆಯ ಕೆಲಸವನ್ನ ಮಾಡ್ಕೊಂಡು ಹೋದ್ರೆ ನಾಳೆ ದಿನ ಅದು ನಮ್ಮ ನೆನಪಿನಲ್ಲಿ ಇರ್ತದೆ. ಅದೇ ರೀತಿ ಬೇರೆಯವರಿಗೆ ಅನುಕೂಲ ಆಗುತ್ತೆ. ನಾವುಗಳು ಮಾಡೋ ಕೆಲಸಗಳು ಬೇರೆಯವರಿಗೆ ಮಾದರಿಯಾಗಿರಬೇಕು ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.
ಹಾಗೆ ಅದು ಕೊಡಿ. ಹಾಂ, ಒಬ್ಬೊಬ್ರು ಹಂಗೆ ತಗೊಳ್ಳಿ.
ರನ್ನಿಂಗ್ ಕೊಡಿ.
ಈಚೆ ನೋಡಿ, ಈಚೆ
ಹುಟ್ಟು ಉಚಿತ, ಸಾವು ಖಚಿತ. ಹುಟ್ಟಿದ ಮೇಲೆ ವ್ಯಕ್ತಿ ಸತ್ತೇ ಸಾಯ್ತಾನೆ. ಅಂದ್ರೆ ಇರುವ ದಿನಗಳಲ್ಲಿ ತನ್ನ ಛಾಪು, ನಾವು ಸಮಾಜಕ್ಕೆ ಏನು ಕೊಡುಗೆ ಕೊಟ್ಟು ಅಂತ. ನಂಗೆ ಚಂದ್ರಮೋಹನ್ ಸರ್ ಅವ್ರನ್ನ ಭಾಳಷ್ಟು ಯಾವಾಗಲೂ ಖುಷಿ ಆಗ್ತದೆ. ಅವ್ರು ನೋಡಿ ಯಾವತ್ತು ಅವ್ರೇನಾರು ಇಲ್ಲ ಅಂದರೆ ಅವರ ನೆನಪುಗಳು ಚಿರಸ್ಮರಣೀಯಾಗಿರ್ತದೆ. ಯಾಕೆಂದರೆ ಅವ್ರು ಅಷ್ಟು ಗಿಡಗಳು ನೆಟ್ಟಿದ್ದಾರೆ. ಅದೇ ರೀತಿ ನಮ್ಮ ಒಂದು ಯುವ ಮಿತ್ರ, ಯುವ ನಾಯಕ ಸಂಸುದ್ದೀನು. ಈಗ ಯಾವುದಾದ್ರೂ ಒಂದು ವ್ಯಕ್ತಿಗೆ ಒಳ್ಳೆ ಸ್ನೇಹಿತರಿದ್ದರೆ ಅವ್ರು ನಿಜವಾಗ್ಲೂ ಬೇರೆ ಮೇಲೆ ಬೇರೆ ರೀತಿ ಬೆಳೀತಾ ಇರ್ತಾರೆ. ನಿಜ ನನ್ಗೆ ಏನು ಖುಷಿ ಆಗ್ತದೆ ಅಂದರೆ, ಸಂಸುದ್ದೀನ್ಗೊಂದು ಒಳ್ಳೆ ಸ್ನೇಹಿತನಾಗಿ ಜಯಪ್ರಕಾಶ್ ಆಗಲಿ, ನಮ್ಮ ನರೇಂದ್ರ ನಿಜವಾಗ್ಲು. ಯಾಕೆಂದ್ರೆ ಇವತ್ತು ನೋಡಿ ಇದೆಲ್ಲಕ್ಕೂ ಒಂದು ಅಡಿಪಾಯ ಅಂದರೆ ಆ ಸಂಸುದ್ದೀನು ನಮ್ಮ ನರೇಂದ್ರ ಅಂದರೆ ತಪ್ಪಾಗ್ಲಾರ್ದು. ಒಳ್ಳೆ ಸ್ನೇಹಿತರು ಲೈಫ್ ಟೈಮ್ ಇಟ್ಕೋಬೇಕಂತೆ. ಇವತ್ತೊಂದು ಯುವ ನಾಯಕನ ಒಂದು ಹುಟ್ಟುಹಬ್ಬ, ಅನ್ನದಾನಕ್ಕೆ ಮಿಗಿಲಾದದ್ದು ಯಾವುದಿಲ್ಲ. ನೀವು ಕೋಟಿ ಕೋಟಿ ದುಡ್ಡು ಕೊಟ್ರು ಕೂಡ ಅನ್ನ ಇಲ್ಲ ಅಂದರೆ ಏನು ಸತ್ತೇ ಹೋಗ್ತಾರೆ ಮನುಷ್ಯ. ಇವತ್ತು ನಿಜವೂ ಭಾಳ ಸಂತೋಷ ಆಗ್ತದೆ. ಅದನ್ನು ನಮ್ಮ ನಗರವನ್ನು ಸ್ವಚ್ಛವಾಗಿಡುವಂಥ ಪೌರ ಕಾರ್ಮಿಕರಿಗೆ ಇವತ್ತೊಂದು ಊಟದ ಕೊಡ್ತಿದ್ದಾನೆ ಅಂದರೆ ನಿಜ ಸಂತೋಷ ಆಗ್ತದೆ. ನಮ್ಮ ಏನು ಸಂಸುದ್ದೀನ್ ಜೀವನ ಇನ್ನೂ ಕೂಡ ಹಸುರಾಗಿರಲಿ, ನೂರಾರು ವರ್ಷ ಇದೇ ರೀತಿ ಬರ್ಡೇ ಮಾಡಿ ಸಮಾಜ ಸೇವೆ ಮಾಡಲಿ ಅಂತ ಆ ಕರುಣಾಮಯಿ ಭಗವಂತನ ಹತ್ರ ಕೇಳ್ಕೊಳ್ತಿದ್ದೀನಿ. ಧನ್ಯವಾದಗಳು.
ಅದು ನಿರಂತರ ಬರುತ್ತೆ. ಆದರೆ ಅದನ್ನು ಯಾವ ರೀತಿ ನೆನಪಿಸ್ಕೋಬೇಕು ಅನ್ನೋದನ್ನ, ಅದನ್ನು ಆ ಒಂದು ಹುಟ್ಟುಹಬ್ಬದ ಒಂದು ನಮ್ಮ ಮೂಲಕ ಯಾವ ರೀತಿ ನಾನು ಸಮಾಜಕ್ಕೆ ಏನು ಕೊಡ್ಬೋದು ಅಂತ ನಾನು ಅದ್ರ ಪ್ರಕಾರ ಹೇಳೋದಾದ್ರೆ, ನಾವೆಲ್ಲ ಗಿಡ ನೆಡುವ ಮೂಲಕ ಹುಟ್ಟುಹಬ್ಬ ಮಾಡ್ತೀವಿ. ಒಂದು ಗಿಡ ನೆಟ್ಟು ಸಂಭ್ರಮಿಸೋದು, ಈ ಕೇಕ್ ಕಟ್ ಮಾಡೋದು ಅಥವಾ ಇನ್ಯಾವುದೋ ದುಂದು ವೆಚ್ಚನೆಲ್ಲ ಕೊಡಬಾರ್ದು, ಅದಕ್ಕೆ ಅವಕಾಶ ಕಲ್ಪಿಸಬಾರ್ದು. ಆ ನಿಟ್ಟಿನಲ್ಲಿ ಇವತ್ತೊಂದು ವಿಶೇಷವಾಗಿ ನಾನು ನಮ್ಮ ಆತ್ಮೀಯರು, ಸ್ನೇಹಿತರು, ಪತ್ರಕರ್ತರು ಆಗಿರುವಂತಹ ಹಾಗೆ ಈ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿ ಸದಸ್ಯರು ಆಗಿರುವಂತಹ ನಮ್ಮ ಸಂಸದೀಯ ಮಿನಿಸ್ಟರ್ ತಮ್ಮ ಹುಟ್ಟುಹಬ್ಬನ ಒಂದು ವಿಶೇಷವಾಗಿ ಆಚರಿಸ್ತಿದ್ದಾರೆ. ತಮ್ಮ ಆ ಒಂದು ಪಂಚಾಯಿತಿಯಲ್ಲಿ ಪೌರ ಕಾರ್ಮಿಕರಾಗಿ ಕೆಲಸ ಮಾಡ್ತಿರುವಂತಹ ಕುಟುಂಬ ಸದಸ್ಯರಿಗೆ ಏನೋ ಒಂದು ತಮ್ಮ ಕೈಲಾದಷ್ಟು ಒಂದು ಒಂದು ವಸ್ತುಗಳನ್ನು ಕೊಟ್ಬಿಟ್ಟು ಅವರಿಗೆ ಆ ಒಂದು ಆ ತೃಪ್ತಿ, ಸ್ವಯಂ ತೃಪ್ತಿ ತಗೊಳ್ಳೋದು. ಯಾಕೆಂದ್ರೆ ನಾವು ಕೊಟ್ಟು ಅವರಿಗೆ ಏನೋ ಶ್ರೀಮಂತರಾಗೋದಿಲ್ಲ, ಆದರೆ ನಾನೇನೋ ಒಂದು ಇಷ್ಟು ಮಾಡಿದ್ದೀನಿ, ನನ್ನ ಕೈಯಿಂದ ಇಷ್ಟ ಆಗಿದೆ, ಮುಂದಿನ ವರ್ಷ ಏನೋ ಹೆಚ್ಚಿನ ವ್ಯವಸ್ಥೆ ಆಗ್ಬೋದು. ಒಟ್ಟಾರೆ ನಮಗೆ ಬೇಕಾಗಿದೆ ಏನಂದ್ರೆ ಈ ಆಶೀರ್ವಾದ. ಯಾಕಂದ್ರೆ ಯಾವುದೇ ಕಡೆಯಲ್ಲಿ ನಮ್ಮ ಏಳಿಗೆಗೆ ಆಶೀರ್ವಾದದ ಅಗತ್ಯತೆ ಇದೆ. ಆ ನಿಟ್ಟಿನಲ್ಲಿ ಒಂದು ಇದನ್ನು ತಗೊಂಡವರು, ಇದನ್ನು ಸ್ವೀಕರಿಸಿದವರು ಒಂದು ಖುಷಿಯಾಗಿ ಒಂದು ಆಶೀರ್ವಚನ ಮಾಡಿದಾಗ ನಮ್ಗೆ ಏನಾಗುತ್ತೆ, ನಮ್ಮ ಏಳಿಗೆ ಕೂಡ ಆಗುತ್ತೆ. ಮತ್ತೆ ಒಟ್ಟಾರೆ ನಾವು ದುಂದುವೆಚ್ಚ ಮಾಡೋದು, ನಾವು ದಿನನಿತ್ಯ ನೋಡ್ತೀವಿ, ಒಂದು ಹುಟ್ಟುಹಬ್ಬ ಅಂದ್ರೆ ಲಕ್ಷಾಂತರ ಖರ್ಚು ಮಾಡ್ತಾರೆ, ಅಥವಾ ಒಟ್ಟಾರೆ ಸಮಾಜದಲ್ಲಿ ಅದು ಅವಶ್ಯಕತೆ ಇರುವುದಿಲ್ಲ. ನಾವು ಹೇಳೋದು ನಾಳೆಗೆ ಅದು ಇರಬೇಕು, ನಾಳೆಗೆ ಇರಬೇಕು. ಆ ರೀತಿಯಾದಂಥ ವ್ಯವಸ್ಥೆಯಲ್ಲಿ ನಮ್ಮ ಸಂಶುದ್ದೀನ್ ಅವರು ಇದ್ದಾರೆ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೆಯೇ ದೇವರು ಒಳ್ಳೆಯ ಆಯುರ ಆರೋಗ್ಯ ಕಲ್ಪಿಸಲಿ. ಆ ನಿಟ್ಟಿನಲ್ಲಿ ರಾಜಕೀಯವಾಗಿ ಕೂಡ ಅವರು ಮುಂದುವರಿಲಿ. ಆ ನಿಟ್ಟಿನಲ್ಲಿ ಎಲ್ಲರ ಪ್ರಾರ್ಥನೆ ಇರಲಿ ಅಂತ ಕೇಳ್ಕೊಂಡು ನನ್ನ ಎರಡು ಮಾತು ಮುಗಿಸ್ತೇನೆ. ಧನ್ಯವಾದ.
ನಮ್ಮ ಕೂಡುಮಂಗಳೂರು ಗ್ರಾಮ ಪಂಚಾಯಿತಿಯ ಯುವ ಸದಸ್ಯ, ತನ್ನದೇ ಆದ ಚಾಣಕ್ಯವನ್ನು ಹೊಂದಿರುವಂತಹ ಶಂಶುದ್ದೀನ್ ಅವರ ಹುಟ್ಟುಹಬ್ಬಕ್ಕೆ ನಾವೆಲ್ಲರೂ ಶುಭಾಶಯ ಕೋರ್ತಾ ಇದ್ದೇವೆ. ಯುವ ಪತ್ರಕರ್ತರಾಗಿ ಸಮಾಜಮುಖಿ ಸೇವೆಯಲ್ಲಿ ತನ್ನನ್ನು ತಾನು ತೊಡಗಿಸಿಕೊಂಡಿರುವಂತಹ ಶಂಸುದ್ದೀನ್ ಅವರು ಸರಳತೆಯಲ್ಲಿ ಹೊಂದಿರುವಂಥವರು. ಈಗ ಅವರ ಹುಟ್ಟುಹಬ್ಬವನ್ನು ತನ್ನದೇ ಆದಂಥ ಒಂದು ಉತ್ತಮವಾದ ಕಾರ್ಮಿಕರಿಗೆ ಒಂದು ಅನ್ನದ ದಾಸೋಹ ಕೊಡುವಂಥ ನಿಟ್ಟಿನಲ್ಲಿ ತನ್ನ ಕೆಲಸವನ್ನು ಕಾರ್ಯಗತ ಮಾಡ್ತಾ ಇದ್ದಾರೆ. ಏಕೆಂದರೆ ಹುಟ್ಟುಹಬ್ಬ ಆಚರಣೆ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ಚಂದ್ರಮೋಹನ್ ಸರ್ ಅವರು ಅವರವರ ನೆನಪುಗಳು, ನನ್ನ ನೆನಪು ಸೇರಿದಾಗೆ ಅವರವರ ನೆನಪುಗಳಿಗಾಗಿ ಗಿಡ ನೆಡುವ ಕಾರ್ಯಕ್ರಮಗಳನ್ನು ಹಮ್ಮಿಕೊಳ್ತಾ ಇದ್ದಾರೆ. ಇದು ಒಳ್ಳೆಯ ಬೆಳವಣಿಗೆ. ಆದರೆ ಸ್ವಲ್ಪ ಜನ ಹುಟ್ಟುಹಬ್ಬ ಆಚರಣೆ ಮಾಡುವಂತ ಹೇಳಿದ್ರೆ ತನ್ನ ಹಣದ ಪ್ರಭಾವ ತೋರಿಸ್ಕೊಳ್ಳಿಕ್ಕೆ ಅಥವಾ ಬೇರೆ ಆಡಂಬರದ ತೋರುವಿಕೆಯ ಮುಖೇನ ಅವರು ತನ್ನ ಹುಟ್ಟುಹಬ್ಬ ಆಚರಣೆಯನ್ನು ಮಾಡ್ತಾರೆ. ಕೆಲ ದಿನಗಳಲ್ಲಿ ತನ್ನ ಮನಸ್ಸಿನ ಅರಿವು ಗೊತ್ತಾದಂಥ ವ್ಯಕ್ತಿಗಳು ಹುಟ್ಟುಹಬ್ಬವನ್ನು ಸರಳತೆಯಲ್ಲಿ ವೃದ್ಧಾಶ್ರಮಗಳಲ್ಲಿ, ಸದಾ ಇವ ವಯಸ್ಸಾದಂಥ ವೃದ್ಧರಿರುವಂಥ ಆಶ್ರಮಗಳಲ್ಲಿ ತಮ್ಮ ಆಚರಣೆಯನ್ನು ಆಚರಿಸುವ ಮೂಲಕ ಅವರಿಗೆ ಅನ್ನ ನೀಡುವುದರ ಮೂಲಕ ಆ ಹಬ್ಬವನ್ನು ಸರಳತೆಯಲ್ಲಿ ಆಚರಿಸ್ಕೊಳ್ತಾರೆ. ಅದೇ ರೀತಿ ನಮ್ಮ ಯುವ ಮಿತ್ರ ಶಂಶುದ್ದೀನ್ ಅವರು ತನ್ನ ಹುಟ್ಟುಹಬ್ಬವನ್ನು ಸರಳತೆಯಲ್ಲಿ ಪೌರ ಕಾರ್ಮಿಕರನ್ನು ಗುರುತಿಸಿ ಅವರಿಗೆ ಹೊಟ್ಟೆ ತುಂಬುವಂಥ ಒಂದು ಸಂತೋಷದ ದಿನದಲ್ಲಿ, ಯಾಕೆಂದರೆ ಸಂಕ್ರಾಂತಿ ಈ ದೇಶದ ಒಂದು ಉತ್ತಮ ದೊಡ್ಡ ರಾಷ್ಟ್ರೀಯ ಹಬ್ಬದ ಮಾದರಿಯಲ್ಲಿ ನಡೆಯುವಂಥ ಈ ಹಬ್ಬದಲ್ಲಿ ಸಂಕ್ರಾಂತಿ ಹಬ್ಬದ ದಿನಗಳಲ್ಲಿ ತಮ್ಮ ಹುಟ್ಟುಹಬ್ಬವನ್ನು ಶುಭ ಗಳಿಗೆಯಲ್ಲಿ ಆಚರಿಸ್ಕೊಳ್ತಿದ್ದಾರೆ. ಅವರಿಗೆ ದೇವರು ಆಯುಷ ಆರೋಗ್ಯವನ್ನು ಕಾಪಾಡಲಿ, ಜೊತೆಗೆ ರಾಜಕೀಯವಾಗಿ ಮುನ್ನಡೆಯನ್ನು ಸಾಧಿಸಿ ಸಮಾಜಮುಖಿಯಾಗಿ ತನ್ನ ಯುವ ಮುಂದಾಳತ್ವದಲ್ಲಿ ಸಮಾಜವನ್ನು ಮುನ್ನಡೆಸುವಲ್ಲಿ ತಾನು ತೊಡಗಿಸ್ಕೊಳ್ಳಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸುತ್ತಾ ನನ್ನ ಮಾತು.
ನನ್ನ ಹುಟ್ಟುಹಬ್ಬದ ದಿನ ಕೆಲವೊಂದು ಕಡೆ ಸಂತೋಷದಿಂದ ಇರುವಂಥ ದಿನ. ಆ ದಿನದಲ್ಲಿ ಒಳ್ಳೆಯ ಕೆಲಸವನ್ನು ಮಾಡಬೇಕು, ನಾಳೆ ದಿನ ಅದು ನೆನಪಿನಲ್ಲಿರಬೇಕು ಅನ್ನೋ ದೃಷ್ಟಿಯಿಂದ ಪ್ರತಿ ವರ್ಷ ಒಂದೊಂದು ವಿಷಯಗಳನ್ನ ಹಿಂಗೆ ಬೇರೆಯವರಿಗೆ, ಬಡವರಿಗೆ ಅನುಕೂಲ ಆಗುವಂಥ ದೃಷ್ಟಿಯಲ್ಲಿ ಅವರಿಗೆ ಸಹಾಯ ಮಾಡ್ತಾ ಬರ್ತಾ ಇದ್ದೇನೆ. ಅಂದರೆ ನನ್ನ ಕೈಯಲ್ಲಿ ಏನಾಗುತ್ತೆ ಅದನ್ನು ನಾನು ಮಾಡ್ಕೊಂಡು ಬರ್ತಾ ಇದ್ದೇನೆ. ಈ ಹುಟ್ಟುಹಬ್ಬದ ದಿನದಂದು ನಮ್ಮ ಕೂಡುಮಂಗಳೂರು ಗ್ರಾಮ ಪಂಚಾಯತ್ನ ಪೌರ ಕಾರ್ಮಿಕರಿಗೆ ಒಂದು ಆಹಾರ ಕಿಟ್ಟನ್ನು ನೀಡುವ ಮೂಲಕ ಈ ಬಾರಿ ಆಚರಣೆ ಮಾಡೋಣ ಅಂತ ಆ ಉದ್ದೇಶದಿಂದ ಇವತ್ತು ಅವರಿಗೆ ಆಹಾರ ಕಿಟ್ಟನ್ನು ವಿತರಣೆ ಮಾಡ್ತಾ ಇದ್ದೇವೆ. ಎಲ್ಲರೂ ಕೂಡ ತನ್ನ ಹುಟ್ಟುಹಬ್ಬದ ದಿನದಂದು ಮೋಜು ಮಸ್ತಿ ಅಂತ ಹೇಳ್ಕೊಂಡು ಹಣವನ್ನು ದುಂದು ವೆಚ್ಚ ಮಾಡ್ತಾರೆ. ಕೆಲವೊಂದು ಕಡೆ ಈ ರೀತಿ ಒಳ್ಳೆಯ ಕೆಲಸವನ್ನು ಮಾಡ್ಕೊಂಡು ಹೋದರೆ ನಾಳೆ ದಿನ ಅದು ನಮ್ಮ ನೆನಪಿನಲ್ಲಿರುತ್ತೆ. ಅದೇ ರೀತಿ ಬೇರೆಯವರಿಗೆ ಅನುಕೂಲ ಆಗುತ್ತೆ. ನಾವುಗಳು ಮಾಡೋ ಕೆಲಸಗಳು ಬೇರೆಯವ್ರಿಗೆ ಮಾದರಿಯಾಗಿರಬೇಕು ಅಂತ ಈ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ.